ಸಿಹಿ ತಿಂಡಿ Sajjappa ಅಂತ.
ಹ್ಞೂ ವಾವ್.
ತುಪ್ಪ ಹಾಕ್ಕೋಬೇಕು ಸಾಟಿಗೆ,
ಹಾಂ ಹಾಂ. ಸೊ ಚೆನ್ನಾಗಿ ನಾದದಷ್ಟು ಈ ಹಿಟ್ಟು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ. Sajjappa ಒಡ್ಕೊಳ್ಳಲ್ಲ, ಕರೆಕ್ಟಾಗಿ ಆಗುತ್ತೆ ಅವಾಗ ಮಾಡೋಕ್ಕೆ. ತೆಳ್ಳಗೆ ಅಗಲಿಸ್ಕೋಬೇಕು, ಮಧ್ಯ ದಪ್ಪಗಿರಬೇಕು,
ಓಕೆ, ಮಧ್ಯ ದಪ್ಪಗಿರಬೇಕು. ಓಕೆ, ಎರಡೂ ಬದಿಯಲ್ಲೂ.
ಸಮ ಇರುತ್ತೆ ಅವಾಗ.
ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಶ್ರೀಮತಿ ರೋಹಿಣಿ ಕೃಷ್ಣಮೂರ್ತಿ ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಆಂಟಿ ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು.
ಇವತ್ತಿನ ಸಂಚಿಕೆಯಲ್ಲಿ ನಮಗೆ ಏನು ತೋರಿಸ್ಕೊಡ್ತೀರಾ?
ಇವತ್ತು ವಿಶೇಷವಾದ ತಿಂಡಿ ಸಿಹಿ ತಿಂಡಿ Sajjappa ಅಂತ.
ಹ್ಞೂ ವಾವ್.
ಇದು ನಮ್ಮ ಅತ್ತೆಯವ್ರು ಹೇಳ್ಕೊಟ್ಟಿದ್ದು ನನಗೆ, ಅದನ್ನು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಬನ್ನಿ, ತಡ ಮಾಡ್ದೇನೆ ಇದಕ್ಕೇನೇನು ಬೇಕು ಅಂತ ನೋಡೋಣ. ನಂತರದಲ್ಲಿ ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ.
ಕಣ್ಕ ಮಾಡೋಕ್ಕೆ ಚಿರೋಟಿ ರವೆ 2 ಕಪ್ಪು, ಮೈದಾ 3ರಿಂದ 4 ಸ್ಪೂನು, ಅರಿಶಿನ 1 ಚಿಟಿಕೆ, ತುಪ್ಪ 3 ಸ್ಪೂನು. ಈಗ ಕಣ್ಕ ಕಲಿಸ್ಕೋಬೇಕದು, ನೆನಿಬೇಕದು.
ಓಕೆ, ತಗೊಂಡಿದ್ದಾರೆ.
ಬೌಲಲ್ಲಿ ಲೆಕ್ಕ ತಗೋತೀನಿ.
ಓಕೆ,
1,
ಹಾಂ,
2 ಬೌಲು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ.
ಚಿರೋಟಿ ರವೆ.
ಒಂದು 3 ಸ್ಪೂನ್, 3 ಅಥವಾ 4 ಸ್ಪೂನ್ ಮೈದಾ ಹಾಕ್ಕೋತೀನಿ.
ಓಕೆ ಓಕೆ
ಅದು ಬೈಂಡಿಂಗ್ ಬರಬೇಕು, ಅದಕ್ಕೋಸ್ಕರ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಅರಿಶಿನ.
ಓಕೆ ಓಕೆ. ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀರಾ ಈಗ? ಓಕೆ.
ಇದಕ್ಕೆ ತುಪ್ಪ ಹಾಕ್ಕೋಬೇಕು ಸಾಟಿಗೆ.
ಹಾಂ ಹಾಂ.
2, 3 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ.
ಓಕೆ
ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು.
ಓಕೆ.
ಅದು ರವೆ ತುಪ್ಪದ ಜೊತೆ ಬೆರಿಬೇಕು ಪ್ರತಿಯೊಂದು ಕಡೆನೂ.
ಬೇರೆ ಬೇಕು.
ಇವಾಗ ಇದು ಹೀಗಂದರೆ ಉಂಡೆ ಬರಬೇಕು ಈ ಥರ.
ಓಕೆ. ಹಾಂ ಹಾಂ ಹಾಂ.
ಉಂಡೆ ಬರಲಿಲ್ಲ ಅಂದರೆ ಇನ್ನೊಂಚೂರು ಸಾಟಿ ಹಾಕ್ಕೋಬೇಕು.
ಓಕೆ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಂಡು ಕಲಿಸ್ಬೇಕು.
ಹೀಗಂದರೆ ಉಂಡೆ ಬರಬೇಕಿದು.
ಓಕೆ, ಸೊ ಇನ್ನೊಂದು ಸ್ವಲ್ಪ ಬರಬೇಕು, ಹಾಗಾಗಿ ಚೂರು ತುಪ್ಪ ಆ್ಯಡ್ ಮಾಡ್ಕೊಳ್ತೀರಾ.
ತುಪ್ಪ ಹಾಕ್ಕೋತೀನಿ.
ಉಂಡೆ ಬಂತು.
ಉಂಡೆ ಬರ್ತಾ ಇದೆ. ಸೊ ಇಷ್ಟು ಸಾಕಲ್ವಾ?
ಸಾಕು.
ಓಕೆ.
ಇವಾಗ ಇದಕ್ಕೆ ನೀರು ಹಾಕ್ಕೊಂಡು
ಹ್ಞೂ
ಕಲಿಸ್ಬೇಕು. ನೀರು ಹಾಕ್ಕೋತಾ ಇದ್ದೀನಿ ಈಗ.
ಹಾಂ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಹೋಗ್ತೀರಾ.
ಇದು ಬಂದು ಚಪಾತಿ ಹದಕ್ಕೆ ಬರಬೇಕು, ತುಂಬ ನೀರು ಆಗಬಾರ್ದು.
ಹಿಟ್ಟಿನ ಹದಕ್ಕೆ ಬರಬೇಕಾ? ಹಾಂ ಹಾಂ,
ರವೆ ಅದರಿಂದ ಸ್ವಲ್ಪ ಆಮೇಲೆ ಗಟ್ಟಿಯಾಗುತ್ತೆ.
ಓಕೆ.
ಇದನ್ನು ನಾದಬೇಕು ಚೆನ್ನಾಗಿ,
ಹಾಂ ಹಾಂ. ಸೊ ಚೆನ್ನಾಗಿ ನಾದದಷ್ಟು ಈ ಹಿಟ್ಟು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪ ಹಚ್ಚಿ ನೆನೆಯಕ್ಕೆ ಬಿಡಬೇಕು ಇದನ್ನು.
ಓಕೆ. ಹಾಂ, ಈಗ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ.
ಇದನ್ನು ನೆನೆಯಕ್ಕೆ ಬಿಡಬೇಕು.
ಓಕೆ, ಈ ರೀತಿ ಒಂದು ಬೌಲ್ನ ಮುಚ್ಚಿಬಿಟ್ರಿ. ಸೊ ಎಷ್ಟೊತ್ತು ಬಿಡ್ತೀರಾ ಆಂಟಿ ಇದನ್ನು?
ಇದು ಎಷ್ಟು ನೀವು 1 ಅವರ್ ಬಿಟ್ಟರೂ ಒಳ್ಳೆಯದೇ, ಅಷ್ಟು ನೆನಿಬೇಕು ಒಂಚೂರು.
ಓಕೆ, ಜಾಸ್ತಿ ಬಿಟ್ಟಷ್ಟು ಒಳ್ಳೆಯದು. ಮಿನಿಮಮ್ 1 ಅವರ್ ಬಿಟ್ಟರೆ ಚೆನ್ನಾಗಿರುತ್ತೆ.
ಬಿಟ್ಟರೆ ಚೆನ್ನಾಗಿರುತ್ತೆ. ಈಗ ಹೂರಣ ಮಾಡೋದು ಹೇಗೆ ಅಂತ ನೋಡೋಣ. ಹೂರಣ ಮಾಡೋಕ್ಕೆ ಬೆಲ್ಲ 3 ಕಪ್ಪು, ಹಸಿ ಕೊಬ್ಬರಿ 1.5 ಕಪ್ಪು, ಒಣ ಕೊಬ್ಬರಿ 1 ಕಪ್ಪು, ಬಾಂಬೆ ರವೆ 1 ಕಪ್ಪು, ಏಲಕ್ಕಿ ಪುಡಿ 1 ಟೀ ಸ್ಪೂನು, ಬೆಣ್ಣೆ ಕಾಯಿಸಿ ತುಪ್ಪ 2 ಸ್ಪೂನು. ಜೊತೆಗೆ ಸಜ್ಜಪ್ಪ ಮಾಡಲು ಬೇಕಾಗುವಷ್ಟು ಎಣ್ಣೆ. ಈಗ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿ,
ಹ್ಞೂ ಓಕೆ, 2 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡ್ರಲ್ಲ ಆಂಟಿ?
ಹೌದು, 1 ಬಟ್ಲು ಬಾಂಬೆ ರವೆ ಇದನ್ನು ಇದಕ್ಕೆ ಹಾಕಿ ಹುರ್ಕೋಬೇಕು ಸ್ವಲ್ಪ.
ಓಕೆ. ಹಾಂ, ಸೊ ಲೋ ಫ್ಲೇಮ್ಗೆ ಇಟ್ಕೊಂಡ್ರಿ ಅಲ್ವಾ ಆಂಟಿ ಇದಕ್ಕೆ?
ಇದು ಬಾಣಲಿ ಬೇಗ ಬಿಸಿ ಆಗುತ್ತೆ ಅಂತ.
ಬಿಸಿಯಾಗಿದೆ. ಹ್ಞೂ,
ತುಂಬ ಏನು ಹುರಿಯೋದು ಬೇಡ, ಉಪ್ಪಿಟ್ಟಿಗೆಲ್ಲ ಹುರಿಯೋ ಅಷ್ಟು
ಅಷ್ಟು ಬೇಡ. ಹ್ಞೂ ಹ್ಞೂ, ಲೈಟಾಗಿ.
ಲೈಟಾಗಿ ವಾಸನೆ ಗಮ್ಮಂತ ತುಪ್ಪದ ವಾಸನೆ ಹುರ್ಕೊಳ್ಳೋದು.
ಹಾಂ, ಓಕೆ. ತುಪ್ಪದ ಘಮ ಬರೋವರೆಗೂ ಹುರ್ಕೊಂಡ್ರಿ. ಈಗ ನೆಕ್ಸ್ಟ್ ಇದಕ್ಕೆ ಹಸಿ ಕೊಬ್ಬರಿ ತುರಿ.
ಹಸಿ ಕೊಬ್ಬರಿ ಇದು 1.5 ಬಟ್ಲು ಇದು ಹಾಕ್ಕೊಂಡಿದ್ದೀನಿ ಇದರಲ್ಲಿ.
ಹಾಂ, ಓಕೆ.
ಒಣ ಕೊಬ್ಬರಿ
ಒಂದು ಅದೇ ಬಟ್ಲಿಂದ ಒಂದು ಬಟ್ಲು ಒಣ ಕೊಬ್ಬರಿ ತುರಿ. ಎರಡು ಕೊಬ್ಬರಿನೇ ಆದ್ರೂ ಎರಡು ಬೇರೆ ಬೇರೆ ರೀತಿಯ ಒಂದು ಟೇಸ್ಟನ್ನು ಕೊಡುತ್ತೆ.
ಅದು ಕೊಡುತ್ತೆ,
ಯಾಕೆಂತಂದರೆ ಈ ಸಜ್ಜಪ್ಪದ್ದು ಶೆಲ್ಫ್ ಲೈಫ್ ಎಕ್ಸ್ಟೆಂಡ್ ಆಗಬೇಕಂದ್ರೆ ಹಸಿ ಅಂಶ ಯಾವುದು ಉಳ್ಕೋಬಾರ್ದು.
ಉಳ್ಕೋಬಾರ್ದು.
ಎಷ್ಟು ದಿನಗಳ ಕಾಲ ಇದನ್ನು ಇಟ್ಟು ತಿನ್ಬೋದು ಆಂಟಿ ಸಜ್ಜಪ್ಪನ?
ಎಷ್ಟು ಒಂದು 15 ದಿವಸ ಇರುತ್ತೆ, ಏನೂ ಆಗಲ್ಲ.
ಓಕೆ.
ಇದಕ್ಕೆ ಸ್ವಲ್ಪ ರವೆ ಇರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು.
ಹಾಂ ಹಾಂ, ಲೈಟಾಗಿ ನೀರು ಚಿಮ್ಕಿಸ್ಕೊಳ್ತಾ ಇದ್ದೀರಾ.
ಅದೇನಾಗುತ್ತೆ ಅಂದರೆ ಸಜ್ಜಪ್ಪ ಒಡ್ಕೊಳ್ಳಲ್ಲ.
ಹಾಂ, ಓಹೋ.
ಸೊ ಈ ರೀತಿ ನೀರು ಚಿಮ್ಕಿಸ್ಕೊಳ್ಳೋದು ತುಂಬಾ ಮುಖ್ಯ ಅಂತ ಹೇಳ್ತೀರಾ?
ಹೌದು ಹೌದು, ರವೆ ಹೀರ್ಕೊಳ್ಳುತ್ತಲ್ಲ, ಆವಾಗ ಅದು ಬೈಂಡಿಂಗ್ ಬರುತ್ತೆ.
ರವೆ, ಹಾಂ, ಕರೆಕ್ಟ್. ಹ್ಞೂ, ಆಫ್ ಮಾಡ್ತಿದ್ದೀರಾ?
ಇವಾಗ ಇದನ್ನು ಆಫ್ ಮಾಡ್ತಿದ್ದೀನಿ.
ಓಕೆ
ಇದನ್ನು ಇವಾಗ ತೆಗೆದಿಟ್ಕೊತೀನಿ.
ಓಕೆ
ಇವಾಗ ಬೆಲ್ಲ ಕರಗಿಸ್ಕೋಬೇಕು.
ಓಕೆ. ಸೊ ಮತ್ತೆ ಸ್ಟವ್ನ ಆನ್ ಮಾಡ್ಕೊಳ್ತಿದ್ದೀರಾ?
ಹೌದು, ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ,
ಹ್ಞೂ ಹ್ಞೂ
ಸ್ವಲ್ಪ ಸಾಕು ನೀರು.
ಹಾಂ ಆಂಟಿ.
ಇವಾಗ ಬೆಲ್ಲ ಹಾಕ್ತೀನಿ.
ಓಕೆ
3 ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ ಇದರಲ್ಲಿ.
ಓಕೆ. ಅದೇ ಬಟ್ಲಿಂದ ಸುಮಾರು 3 ಬಟ್ಲು ಬೆಲ್ಲ ಇದೆ.
3 ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಇದು ಕರ್ಗದ ಮೇಲೆ ಒಂದು ಸ್ವಲ್ಪ ಕುದಿ ಬಂದಾಗ ಕಲರ್ ಚೇಂಜ್ ಆಗುತ್ತಲ್ಲ, ಅಷ್ಟಾದರೆ ಸಾಕು.
ಹ್ಞೂ ಹ್ಞೂ ಹಾಂ. ಸೊ ನಿಮ್ಮ ತಾಯಿಯವರು ನಿಮ್ಗೆ ಇದನ್ನು ಕಲಿಸ್ಕೊಟ್ಟಿದ್ದು, ಅತ್ತೆಯವರು ಕಲಿಸ್ಕೊಟ್ಟಿದ್ದು.
ಅತ್ತೆ,
ಓಹೋ ಹೋ
ನಮ್ಮ ಅತ್ತೆಯವರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು,
ಓ ಓಕೆ. ದಯವಿಟ್ಟು ಅವರ ಹೆಸರನ್ನು ಒಮ್ಮೆ ತಿಳಿಸ್ಬಿಡಿ.
ಚಲ್ವಮ್ಮನವರು ಅಂತ
ಓ, ಚಲ್ವಮ್ಮನವರು ನಿಮಗೆ ಇದನ್ನು ಹೇಳ್ಕೊಟ್ಟಿದ್ದು.
ಹೇಳ್ಕೊಟ್ಟಿದ್ದು. ಇದು ಪೂರ್ತಿ ಕರಗಬೇಕು.
ಓಕೆ. ಸೊ ಬೆಲ್ಲ ಕರಗ್ತಾ ಕರಗ್ತಾ ಆಮೇಲೆ ಲೈಟಾಗಿ ಈ ರೀತಿ ನೊರೆ ಬರೋದಕ್ಕೆ ಶುರುವಾಯಿತು.
ಈಗ ಒಂದು ಕಲರ್ ಚೇಂಜ್ ಆಗಿದೆ ನೋಡಿ, ಎಳೆ ಪಕ್ಕಕ್ಕಿಂತ ಒಂಚೂರು ಮುಂದಕ್ಕೆ.
ಹಾಂ ಹಾಂ ಓಕೆ.
ಎಲ್ಲ ಬೆಲ್ಲ ಎಲ್ಲ ಕರ್ಗದ್ಮೇಲೆ ಒಂದು 2 ಮಿನಿಟ್ಸ್ ಕುದ್ರೆ ಸಾಕು.
ಕರಗಿದ್ರೆ ಓಕೆ. ರವೆ ಆ ಮಿಶ್ರಣನ ಹಾಕ್ತಿದ್ದೀರಾ.
ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋದು,
ಸೊ ಬೆಲ್ಲ ಎಲ್ಲ ಕರಗಿ ಒಂದು ಸ್ವಲ್ಪ ನೊರೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು 2 ನಿಮಿಷಕ್ಕೇ ಇದನ್ನು ಹಾಕೊಂಡ್ರೆ ಆಯ್ತಲ್ಲ ಆಂಟಿ?
ಹಾಕೊಂಡ್ರಾಯ್ತು. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಗಟ್ಟಿಯಾಗುತ್ತೆ ರವೆ ಇರೋದ್ರಿಂದ.
ಓಕೆ.
ಸ್ವಲ್ಪ ಏಲಕ್ಕಿ ಪುಡಿ
ಈಗ ಏಲಕ್ಕಿ ಪುಡಿ ಹಾಕ್ಕೊಳ್ತೀರಾ ಈ ಹಂತದಲ್ಲಿ?
ಒಂದು ಫುಲ್ ಟೀ ಸ್ಪೂನ್.
ಓಕೆ.
ಇದಕ್ಕೆ ಕಾಯಿ ತುರಿ ತುಂಬ ಸಣ್ಣಗಿರಬೇಕು, ದಪ್ಪ ಇದ್ದರೆ Sajjappa ಒಡೆದೋಗುತ್ತೆ.
ಹ್ಞೂ ಹಾಂ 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 ಓಕೆ.
ಕೊಬ್ಬರಿ ತುರಿ ಕಾಯಿ ತುರಿ ಎರಡೂ ಸಣ್ಣಗಿರಬೇಕು,
ಸಾಧ್ಯವಾದಷ್ಟು ಸಣ್ಣಗಿರಬೇಕು. ನಿರಂತರವಾಗಿ ಕೈ ಆಡಿಸ್ಕೊಳ್ತಾ ಇದ್ದೀರಾ, ಅದು ತಳ ಹಿಡಿದೇ ಇರಲಿ ಅಂತ.
ತಳ ಹಿಡಿಬಾರ್ದು ಅಂತ. ಇದು ಇವಾಗ ನೋಡೋಕ್ಕೆ ಸ್ವಲ್ಪ ನೀರಾಗಿರುತ್ತೆ, ತಣ್ಣಗಾಗಬೇಕಿದು ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ತಣ್ಣಗಾಗೋ ಹೊತ್ತಿಗೆ ಗಟ್ಟಿ ಆಗಿಬಿಡುತ್ತೆ,
ಓಕೆ. ನೀರಿನ ಅಂಶ ಎಲ್ಲ ಹೊರಟೋಗುತ್ತೆ.
ಹೀರ್ಕೊಳ್ಳುತ್ತೆ ರವೆ ಎಲ್ಲ.
ಓಕೆ. ಸೊ ನೀರಿನ ಅಂಶ ಕಡಿಮೆ ಆಗ್ತಾ ಆಗ್ತಾ ಹಾಗೆಯೇ ಜೊತೆ ಕುದಿನೂ ಬರ್ತಿದೆ.
ಹಾಂ,
ಇನ್ನೂ ಎಷ್ಟೊತ್ತು ಇದನ್ನು ಮಾಡ್ಬೇಕಂತ ಇದನ್ನ?
ಒಂದು 8 ನಿಮಿಷ ಇದು ಮಾಡಿದ್ರೆ ಸಾಕು ಸಾಕು. ಇದು ಆರಿದ್ರೆ ಗಟ್ಟಿಯಾಗುತ್ತೆ,
ಓಕೆ. ನೀರಿನ ಅಂಶ ಕಡಿಮೆ ಕಂಪ್ಲೀಟಾಗಿ ಹೋಗಿಲ್ಲ, ಆದರೆ ಸ್ವಲ್ಪ ಲೈಟಾಗಿದೆ.
ಹೀರ್ಕೊಂಡು.
ಈ ಹಂತದಲ್ಲೇ ಆಫ್ ಮಾಡ್ಕೊಂಡ್ಬಿಡ್ತೀರಾ?
ಹಾಂ, ಆರಿದ್ರೆ ಇದು ಗಟ್ಟಿ ಬರುತ್ತೆ, ಕರೆಕ್ಟಾಗಿ ಆಗುತ್ತೆ ಅವಾಗ ಮಾಡೋಕ್ಕೆ.
ಹ್ಞೂ.
ಇದು ಆಫ್ ಮಾಡ್ತಿದ್ದೀನಿ ಇವಾಗ.
ಹಾಂ ಆಂಟಿ. ಸೊ ಯಾವ ಕನ್ಸಿಸ್ಟೆನ್ಸಿ ಇದೆ ಸ್ವಲ್ಪ ಸ್ಪೂನಲ್ಲಿ ಹಾಗೆ ಎತ್ತಿ ತೋರಿಸಿ ಆಂಟಿ. ಈಗ ಈಗ ತೋರಿಸಿದ್ರಲ್ಲ ಹಾಗೆ. ಹಾಂ,
ಈ ಥರ ಫುಲ್ ಆರಬೇಕಿದು, ಬಿಸಿ ಅಂಶ ಒಂಚೂರು ಇರಬಾರ್ದು.
ಬಿಡ್ತೀರಾ? ಓಕೆ ಓಕೆ.
ಅಷ್ಟೊತ್ತಿಗೆ ಅದು ಹೂರ್ಣನೂ ನೆಂದಿರುತ್ತೆ ಚೆನ್ನಾಗಿ.
ಹ್ಞೂ.
ಆಮೇಲೆ ಮಾಡೋದು.
ಸೊ ಈಗ ಒಂದು ಅರ್ಧ ಮುಕ್ಕಾಲು ಗಂಟೆನೂ ಆಯಿತು, ಹಾಗೆ ಹೂರಣ ಚೆನ್ನಾಗಿ ಆರಿದೆ ಅಲ್ವಾ ಆಂಟಿ?
ಆರಿದೆ, ಗಟ್ಟಿಯಾಗಿದೆ ನೋಡಿ ಈಗ.
ಓಕೆ,
ಆವಾಗ ಬಿಸಿ ಇದ್ದಾಗ ಒಂದು ಇದ್ದಿತ್ತು ಕನ್ಸಿಸ್ಟೆನ್ಸಿ, ಇವಾಗ ಗಟ್ಟಿಯಾಗಿದೆ.
ಹೌದಂಟಿ.
ಕಲಸಿಟ್ಟಿದ್ವಲ್ಲ,
ಕಣಕ. ಓಕೆ, ಈ ಥರ ಕಂಪ್ಲೀಟಾಗಿ ಗಾಳಿ ಹೋಗದೇ ಇರೋ ರೀತಿ ನೀವು ಮುಚ್ಚಿಟ್ಟಿದ್ರಿ ಒಂದು ಗ್ಲಾಸ್ ಬೌಲಿಂದ.
ಮುಚ್ಚಿಟ್ಟಿದ್ವಿ. ಇದಕ್ಕೆ ಒಂಚೂರು ಎಣ್ಣೆನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು.
ಹಾಂ ಹಾಂ.
ಈ ಥರ
ಓಕೆ
ನಾದಿದ್ರೆ ಈ ಥರ ಬರುತ್ತೆ.
ಓಕೆ. ಇದು ಹೆಚ್ಚು ಕಡಿಮೆ ಈಗ ಒಂದು ತಾಸು ಮೇಲಾಗಿದೆ ಅಲ್ಲ ಆಂಟಿ ನೀವು ಮಾಡಿಟ್ಟು?
ಜಾಸ್ತಿ ಆಗಿದೆ, ಒನ್ ಅವರ್ ಮೇಲಾಗಿದೆ
ಹಾಂ. ಓಕೆ, ಚೆನ್ನಾಗಿ ಸ್ಮೂತಾಗಿ ನಿಮಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿಗೆ ಬಂದಿದೆ ಕಣಕ.
ಬಂದಿದೆ. ಇವಾಗ ಇದನ್ನು ಉಂಡೆ ಮಾಡ್ಕೋಬೇಕು.
ಹಾಂ. ಓಕೆ.
ಒದ್ದೆಕಾಯಿ ಮಾಡಿಕೊಂಡು ತುಂಬ ಹಾಕ್ಬಾರ್ದು, ಉಂಡೆ ಮಾಡ್ಕೋಬೇಕು.
ಹಾಂ ಹಾಂ ಹಾಂ. ಓಕೆ.
ಇವಾಗ ನಾವು ಇದು ಹೂರ್ಣ ಎಷ್ಟು ಹಾಕ್ತೀವೋ ಅಷ್ಟೇ ಕಣ್ಕನೂ ತಗೋಬೇಕು.
ಹ್ಞೂ ಹ್ಞೂ. ಓಕೆ.
ಈ ಥರ ಉಂಡೆ ಮಾಡ್ಕೋಬೇಕು.
ಹ್ಞೂ ಹ್ಞೂ. ಲೈಟಾಗಿ ಕೈಗೆ ನೀರು ಹಚ್ಕೊಂಡಿದ್ರಷ್ಟೆ.
ಪ್ರತಿ ಸಲನೂ ಏನು ಹಚ್ಕೊಳ್ಳೋದು ಬೇಡ.
ಹಾಂ ಹಾಂ. ಹ್ಞೂ.
ನೆಕ್ಸ್ಟು ಇವಾಗ ಎಣ್ಣೆ ಕಾಯಕ್ಕಿಡಬೇಕು.
ಓಕೆ. ಹ್ಞೂ ಹ್ಞೂ. ಓ, ಈ ಥರ ಇದನ್ನು ಮಾಡ್ಕೊಳ್ಳೋದು ನೀವು, ಹಿಟ್ಟನ್ನು ಕಟ್ ಮಾಡ್ಕೊಳ್ಳೋದು.
ಈ ಥರ ಸುತ್ತ ತೆಳ್ಳಗೆ ಅಗಲಿಸ್ಕೋಬೇಕು, ಮಧ್ಯ ದಪ್ಪಗಿರಬೇಕು.
ಹ್ಞೂ. ಓಕೆ, ಮಧ್ಯ ದಪ್ಪಗಿರಬೇಕು. ಸೊ ಕೈಯಲ್ಲೇ ಅದನ್ನು ಅಗಲ ಮಾಡ್ಕೊಂಡ್ರಿ.
ಅಗಲ ಮಾಡಿಕೊಂಡು ಈ ಥರ ಮಧ್ಯಕ್ಕೆ ಹೂರಣ ಇಟ್ಟು ಈ ಥರ ಮಾಡ್ಕೋಬೇಕು.
ಹ್ಞೂ. ಸೊ ನಾವು ಒಬ್ಬಟ್ಟು ಅಥವಾ ಹೋಳಿಗೆಗೆ ಮಾಡ್ಕೊಳ್ಳೋ ರೀತಿಯೇ.
ಮಾಡ್ತೀವಲ್ಲ ಆ ಥರ, ಬಟ್ ಆ ಥರ ಲಟ್ಸೋ ಅಷ್ಟಿಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಎಣ್ಣೆ ಹದ್ಕೊಂಡು ಈ ಥರ
ಹ್ಞೂ. ಲೈಟಾಗಿ ತಟ್ಕೋಬೇಕು.
ಅಷ್ಟೆ. ತೆಳ್ಳಗಾಗಬಾರ್ದು, ದಪ್ಪನೇ ಇರಬೇಕಿದು.
ಹಾಂ ಹಾಂ.
ಈ ಥರ ಮಾಡ್ಕೋಬೇಕು.
ಸೊ ಇಷ್ಟಾದರೆ ಆಯ್ತಾ?
ಅಷ್ಟೇ ಇದು.
ಓಕೆ. ಸೊ ಈ ಥರ ತೋರ್ಬೆರಳು ಮತ್ತು ಹೆಬ್ಬೆರಳಿಂದ ಮಧ್ಯದಲ್ಲಿ ತಗೊಂಡು
ಮಧ್ಯದಲ್ಲಿ ತಗೊಂಡ್ರೆ
ಸೊ ಮಧ್ಯದಲ್ಲಿ ದಪ್ಪ ಇರಬೇಕು, ಸುತ್ತ ಹಾಂ ತೆಳ್ಳಗಿರಬೇಕು ಸುತ್ತ.
ದಪ್ಪ ಇರಬೇಕು, ಸುತ್ತ ಈ ಥರ ಅಗಲಿಸ್ಕೋಬೇಕು. ಯಾಕೆಂದರೆ ನಾವು ಈ ಸುತ್ತ ಇರೋದನ್ನ ಮೇಲಕ್ಕೆ ಹಾಕಿದಾಗ ಎಲ್ಲ ಒಂದೇ ಆಗುತ್ತೆ.
ಹಾಂ, ಓಕೆ. ಈಗ ಹೂರಣ ಇಟ್ಟು ನೀವು ಹಿಟ್ಟನ್ನು ಪ್ಯಾಕ್ ಮಾಡಿದಾಗ ಮತ್ತೆ ಮಧ್ಯದಲ್ಲಿ
ಈ ಥರ ಮಾಡಿದಾಗ ಮೇಲ್ ಇದಾಗಿ ದಪ್ಪ ಆಗುತ್ತೆ.
ಓಕೆ
ಅವಾಗ ಇಲ್ಲಿ
ಓಕೆ, ಎರಡೂ ಬದಿಯಲ್ಲೂ ಹಾಂ.
ಸಮ ಇರುತ್ತೆ ಅವಾಗ. ಈ ಥರ.
ಸೊ ಎಣ್ಣೆಯಲ್ಲಿ ಈ Sajjappa ಬೆಂದು ಮೇಲೆ ಬರೋವರೆಗೂ ಮುಟ್ಟೋದಕ್ಕೆ ಹೋಗ್ಬಾರ್ದು ಆಂಟಿ.
ಹಾಂ,
ಆಮೇಲೆ ಇದು ಪೂರಿಗಳ ಥರ ಉಬ್ಬಬಾರ್ದು ಅಂತ.
ಉಬ್ಬಬಾರ್ದು. ಇದು ಉಬ್ಬುತ್ತೆ ಒಂದೊಂದು, ಬಟ್ ಉಬ್ಬದಲ್ಲೇ ಇದ್ರೇ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ.
ಒಂದು ಮೇಲಕ್ಕೆ ಬಂದಾಗ ಇನ್ನೊಂದು ಆ ಕಡೆ ಹಾಕಿದ್ರೆ ಅವಾಗ ಸರಿ ಹೋಗುತ್ತೆ.
ಹಾಂ ಹಾಂ ಓಕೆ. ಸೊ ಲೋ ಫ್ಲೇಮಲ್ಲೇ ಕರ್ಕೊಳ್ತಾ ಇದ್ದೀರಲ್ಲ ಆಂಟಿ ಇದನ್ನು?
ಹೌದು, ಇದು ಹೈ ಫ್ಲೇಮ್ಗೆ ಇಡಲೇಬಾರ್ದು. ಇದನ್ನು
ಹ್ಞೂ ಹ್ಞೂ
ಥರ ಗೋಲ್ಡನ್ ಬ್ರೌನ್ ಬರಬೇಕು.
ಓಕೆ. ಸೊ ಆಗಿದೆ ಇದೆ.
ಹ್ಞೂ
ಸೊ ಇವಾಗ ಆಗಿದೆ, ಅದನ್ನು ತಗೊಳ್ತಾ ಇದ್ದಾರೆ.
ಹ್ಞೂ
ಎಸ್.
Sajjappa ರೆಡಿ ಇದೆ. ರುಚಿ ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳಿ.
ನೋಡಿದ್ರಲ್ಲ, ಈ ಒಂದು ಸಂಚಿಕೆಯಲ್ಲಿ ಶ್ರೀಮತಿ ರೋಹಿಣಿ ಕೃಷ್ಣಮೂರ್ತಿಯವರು ಬಂದು ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚಾಗಿ ಮಾಡುವಂತಹ ನಮ್ಮ ಪಾರಂಪರಿಕ ಸಿಹಿಯಾಗಿರುವಂತಹ ಈ Sajjappa ಮಾಡಿಕೊಟ್ಟಿದ್ದಾರೆ. ನೋಡೋದಕ್ಕೆ ಎಷ್ಟು ಅಟ್ರಾಕ್ಟಿವ್ ಆಗಿ, ನಾವೇನು ನಾರ್ತ್ ಇಂಡಿಯಾದಲ್ಲಿ ಕಚೋರಿಗಳನ್ನು ನೋಡಿರ್ತೀವಲ್ಲ, ಅದೇ ರೀತಿ ನಮ್ಮ ದಕ್ಷಿಣ ಕರ್ನಾಟಕದ ಪ್ರಸಿದ್ಧವಾದಂತಹ ಸಿಹಿ ತಿನಿಸಿದು. ಬನ್ನಿ, ಇವತ್ತು ಈ Sajjappa ತಿನ್ನುವಂತಹ ಸದಾವಕಾಶ ನನಗೆ ಒಲಿದು ಬಂದಿದೆ. ಬನ್ನಿ, ಇವುಗಳ ರುಚಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಮುರಿಯೋವಾಗ ಆ ಒಂದು ಕ್ರಂಚಿಯಾಗಿ ಬಂದಿರುವಂತಹ ಕುರುಕುರು ಅಂತ ಓಪನ್ ಆಯ್ತದು. ಬೆಲ್ಲದ ಮತ್ತು ಕೊಬ್ಬರಿಯ ಒಂದು ಮಿಶ್ರಿತ ಪೇಸ್ಟ್ ಇಲ್ಲಿ ನನಗೆ ಒಳಗಡೆ ಕಾಣಿಸ್ತಾ ಇದೆ ಹೂರಣ. ಹಾಗೆ ಮೇಲ್ನೋಟದಲ್ಲಿ ಇದು ಚೆನ್ನಾಗಿ ಗರಿ ಗರಿಯಾಗಿ ಬೆಂದಿದೆ Sajjappa. ಬನ್ನಿ ಇದ್ರ ರುಚಿ ನೋಡೋಣ. Sajjappa ತಿನ್ನುವಾಗ ಇದು ನನ್ನನ್ನು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬಹುದು. ಅಷ್ಟು ಅದ್ಭುತವಾಗಿದೆ. ಒಂದೇ ಒಂದು ತುತ್ತಿಗೆ ನಾನು ಕಳೆದು ಹೋಗ್ಬಿಟ್ಟೆ, ಫಿದಾ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಬಂದಿದೆ. ಅಕ್ಷರಶಃ ಇದು ನಾಲ್ಗೆ ಮೇಲೆ ಕರಗ್ತಾ ಇದೆ Sajjappa, ಅಷ್ಟು ಅದ್ಭುತವಾಗಿ ಬಂದಿದೆ. ಬನ್ನಿ ಈಗ ಇನ್ನೊಂದು ಬೈಟನ್ನು ತಿನ್ನೋಣ, ಯಾವ ರೀತಿ ಇರುತ್ತೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಬಂದಿದೆ ರೀ. ಆ ಹೂರಣದ ಒಂದು ರುಚಿ ಒಂದು ಮಜಾ ಕೊಟ್ಟರೆ, ಮೇಲಿನ ಇದಕ್ಕೆ ಕವಚ ಇದೆಯಲ್ಲ, ಏನು ಇದಕ್ಕೆ ಕಣಕ ಮಾಡಿ ಕೊಟ್ಟಿದಾರಲ್ಲ, ಅದು ಒಳ್ಳೆ ರುಚಿ ಕೊಡ್ತಾ ಇದೆ. ಕಣಕದ ರುಚಿ ಅದ್ಭುತವಾಗಿದೆ, ಅಷ್ಟೇ ಅದ್ಭುತವಾದಂತಹ ರುಚಿ ಹೂರಣದ್ದಾಗಿದೆ. ಇದನ್ನು ನೀವು ಇದುವರೆಗೂ ಟ್ರೈ ಮಾಡಿಲ್ಲ ಅಂತಂದರೆ ಈ ಬಾರಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ನೀವು ಇದರ ರುಚಿಗೆ ಮನಸ್ಸೋಲ್ತೀರಾ. ವೀಕ್ಷಕರೇ, ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ನಮ್ಮ ಪಾರಂಪರಿಕ ಶೈಲಿಯ ತಿನಿಸುಗಳನ್ನು ನಿಮಗೆ ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತಾ ಇರ್ತೇವೆ. ದಯವಿಟ್ಟು ನಮ್ಮ ಈ ಪ್ರಯತ್ನವನ್ನು ಬೆಂಬಲಿಸಿ. ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ತಾ, ಇವುಗಳನ್ನು ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನಮಗೆ ತಿಳಿಸ್ತಾ ನಮ್ಮೊಂದಿಗಿರಿ. ಧನ್ಯವಾದ. ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.